ఈ యొక్క టాబ్లెట్ ఇదైతే బాగాలేదు, నాకే బాగాలేదు, ఆయనకి బాగాలేదు.
నమ్మకంగా మోసం చేస్తున్నాడు. కూలి చేసి ఒడ్డు కట్టేతే చాలు కత్తన్నాము.
ಹನ್ನೆರಡು ವರ್ಷದಿಂದ ಭೂಮಿಗಾಗಿ ಬಡ ಕುಟುಂಬವೊಂದು ಅಲೆದಾಟವನ್ನ ನಡೆಸ್ತಾನೆ ಬರ್ತಾ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಚನ್ನರಾಯನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಬರುವಂತಹ ಭೋವಿ ನಿಗಮದಿಂದ ಮಂಜೂರಾಗಿದ್ದಂತಹ ಭೂಮಿ ಭೂ ಒಡೆತನದ ಯೋಜನೆಯ ಅಡಿಯಲ್ಲಿ ಅರ್ಜಿಯನ್ನ ಸಲ್ಲಿಸಿತ್ತು ಈ ಕುಟುಂಬ. ಭೂರಹಿತ ಕೃಷಿ ಹಾಗೂ ಕಾರ್ಮಿಕ ಕುಟುಂಬದ ಭೂರಹಿತ ಮಹಿಳೆಯರಿಗೆ ಜಮೀನು ಖರೀದಿಸಿಕೊಡೋದಕ್ಕೆ ಇರುವಂತಹ ಸರ್ಕಾರದ ಮಹತ್ವದ ಯೋಜನೆ ಇದು. ಆದರೆ ನಂಜಮ್ಮ, ಗಂಗಮ್ಮ, ಗುರ್ರಮ್ಮ ಎಂಬುವವರಿಗೆ ಮಂಜೂರಾಗಿದ್ದ ಒಂದು ಎಕರೆ ಮೂವತ್ತು ಗುಂಟೆ ಜಮೀನು ಬಾಗೇಪಲ್ಲಿ ತಾಲೂಕಿನ ಚನ್ನರಾಯಪಲ್ಲಿ ಗ್ರಾಮದ ನಂಜಮ್ಮ, ಗಂಗಮ್ಮ, ಗುರ್ರಮ್ಮ ಹನ್ನೆರಡು ವರ್ಷ ಕಳೆದರೂ ಕೂಡ ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ ಭೂಮಾಲೀಕ. ಫಲಾನುಭವಿಗಳಿಂದ ಸುಮಾರು ಹತ್ತು ಲಕ್ಷ ಮೂವತ್ತು ಸಾವಿರವನ್ನ ಪಡೆದುಕೊಂಡು ವಂಚನೆ ಮಾಡಿರುವಂತಹ ಅತಿದೊಡ್ಡ ಆರೋಪ ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಮನೆ ಮಠ, ಚಿನ್ನ, ಕುರಿ, ಕೋಳಿ, ಹಸು ಮಾರಾಟ ಮಾಡಿ ಹಣವನ್ನು ಕಟ್ಟಿದ್ರು ಆ ಮೂರು ಜನ ಫಲಾನುಭವಿಗಳು. ಒಟ್ಟಾರೆ ಹನ್ನೆರಡು ವರ್ಷ ಕಳೆದರೂ ಕೂಡ ರಿಜಿಸ್ಟರ್ ಮಾಡಿ ಕೊಟ್ಟೇ ಇಲ್ಲ ಎನ್ನುವಂತಹ ಅತಿದೊಡ್ಡ ಆರೋಪದ ಕೂಗು ಕೇಳಿ ಬರ್ತಾ ಇದೆ. ಇತ್ತ ಕೊಟ್ಟ ಹಣವೂ ಇಲ್ಲದೆ, ಅತ್ತ ಖರೀದಿಸಬೇಕೆನ್ನುವಂತಹ ಆಸೆ ಇದ್ದಂತಹ ಭೂಮಿಯೂ ಇಲ್ಲದೆ ಫಲಾನುಭವಿಗಳು ಪರದಾಟವನ್ನ ನಡೆಸಿದ್ದಾರೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧಿಕಾರಿಗಳ ಸಮ್ಮುಖದಲ್ಲಿಯೇ ಈ ಕುಟುಂಬಗಳು ಹಣವನ್ನ ಕಟ್ಟಿತ್ತು. ಭೂಮಿ ಮಾಲೀಕನಿಂದ ಭೂಮಿ ಖರೀದಿ ಮಾಡಿ ಫಲಾನುಭವಿಗಳಿಗೆ ಅಧಿಕಾರಿಗಳು ನೀಡಬೇಕಾಗಿತ್ತು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದೆ. ಭೂಮಾಲೀಕನಿಂದ ಲಂಚವನ್ನ ಪಡೆದು ಅಧಿಕಾರಿಗಳಿಂದ ಫಲಾನುಭವಿಗಳಿಗೆ ಮೋಸ ಆಗಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಅಂಬೇಡ್ಕರ್ ಅಭಿವೃದ್ಧಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದೀಗ ಕುಟುಂಬಗಳು ಬೀದಿಗೆ ಬಂದಿವೆ. ಭೂಮಿ ಬೆಲೆ ಹೆಚ್ಚಾಗಿದೆ ಅಂತ ಹನ್ನೆರಡು ಲಕ್ಷಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾನೆ ಇದೀಗ ಭೂಮಾಲೀಕ. ನಿಗಮಕ್ಕೆ ಜಮೀನು ಕೊಡುವುದಾಗಿ ಮೂರು ಬಾರಿ ಒಪ್ಪಿಗೆ ಪತ್ರವನ್ನ ಕೂಡ ಆತ ಬರೆದುಕೊಟ್ಟಿದ್ದ. ಆದ್ರೆ ಈ ಪತ್ರಗಳು ಯಾವುದು ಕೂಡ ಇದೀಗ ಕೆಲಸಕ್ಕೆ ಬಾರದಂತಾಗಿದೆ. ಬಡ ಕುಟುಂಬಕ್ಕೆ ಉಂಡೆ ನಾಮ ತೆಕ್ಕಿದ್ದ ಈ ಭೂಮಿ ಮಾಲೀಕ ಆವುಲಪ್ಪನಿಂದ ಹೈಡ್ರಾಮವೇ ನಡೆದು ಹೋಗಿದೆ. ಇದೀಗ ನ್ಯಾಯಕ್ಕಾಗಿ ಎಂಎನ್ಎಸ್ ನ್ಯೂಸ್ ಬಳಿ ಕುಟುಂಬಗಳು ಅಂಗಲಾಚ್ತಾ ಇದೆ. ಇನ್ನು ಮುಂದೆ ಆದ್ರೂ ಈ ವರದಿಯನ್ನ ನೋಡಿ ಆದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ, ನೊಂದ ಕುಟುಂಬಗಳಿಗೆ ನ್ಯಾಯವನ್ನ ದೊರಕಿಸಿಕೊಡ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ. M N S news Kannada, Bagepalli.
చాలా ಕಷ್ಟ ಆಯ್ತು ಸರ್, ಕಷ್ಟ ಆಯಿತು. ಇವರು ಜಮೀನು ಕೊಡ್ತೀನಿ ಅಂತ ನಾನು ಫಸ್ಟ್ ಅವರೇ ಹೇಳಿದ್ದಾರೆ. ನನಗೇನು ಜಮೀನು ಇಲ್ಲ, ಏನೂ ಇಲ್ಲ, ಕೂಲಿ ಮಾಡ್ತಾಯಿದ್ದೆ, ನನ್ಗೆ ಊಟ ಕೂಡ ಜರುಗ್ತಾ ಇಲ್ಲ. ಅವರು ಕೊಡ್ತಾನಂತ ನಾನು ಆಮೇಲೆ ಇದು ವಾಪಸ್ ಜಾಸ್ತಿ ಕೊಡಬೇಕು, ಬೇರೆ ಹತ್ರ ಜಾಸ್ತಿ ಕೊಡ್ತಾಯಿದ್ದೆ, ಅಷ್ಟೇ ಕೊಡಬೇಕು ನಮ್ಗೆ, ನನ್ಗೆ ಇಷ್ಟು ಸಾಲಲ್ಲ ಸಾಗಲಲ್ಲ ಅಂತ ನಾನು ಅವ್ರು ಹೇಳ್ತಾಯಿದ್ದೆ. ನಮ್ಗೆ ಆಗಲ್ಲ, ನಮ್ಗೆ ತಿನ್ನೋಕೆ ಊಟಕ್ಕೂ ಇಲ್ಲ ಸರ್. ನಮಗೆ ಕೂಲಿ ಮಾಡ್ತಾಯಿದೆ, ನಮ್ಗೆ ಶಾನ ಬಡ್ಡಿ ಕಟ್ಟೋಕೆ మేము ಕೂಲಿ ಮಾಡ್ತಾಯಿದೆ ಸರ್.
ಹ್ಞೂ ಹ್ಞೂ
ಹ್ಞೂ ಕೂಲಿ ಮಾಡ್ಕೊಂಡು ನಮ್ಗೆ ಹುಷಾರಿಲ್ಲ, ಫುಲ್ಲು ಟೆನ್ಷನ್ ಆಯಿತು. ನಮ್ಗೆ ಆಗಲ್ಲ ಸರ್, ಇನ್ನು ಸಚ್ಚಕ್ಕೆ ರೆಡಿನೇ ಸರ್. ಮಾಕು ಹಿಂಗೇನು ಆದರೂ ಇಲ್ಲ.
ಮಗನಿಗೆ ಆಟೋ
ಮಗುನು ಸು ಹಾಂ ಮಗುನ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ದಾರೆ ಸರ್.
ಆಟೋ
ಚಿಕ್ಕ ಮಕ್ಕಳು, ಯಜಮಾನ್ರಿಗೆ ಏನು ತುಂಬ ಅವ್ರಿಗೆ ಏನು ಗೊತ್ತಾಗಲ್ಲ.
ಹ್ಞೂ
ಅವ್ರಿಗೆ ಆಪ್ರೇಷನ್ ಆಯಿತು. ನಮ್ಗೆ ಕೂಲಿ ಮಾಡೋಕ್ಕೆ ಕೂಲಿನೂ ಇಲ್ಲ ಸರ್. ಊಟಕ್ಕೆ ಏನು ಮಾಡೋದು ಮಾಮ, ಫುಲ್ ಕಷ್ಟ ಆಯಿತು.
ಇವಾಗ ಎಲ್ಲಿದ್ದೀರಮ್ಮ ಸಂಸಾರ ನೀವು?
ಇಲ್ಲಿ ಗುಡಿಸಲಲ್ಲಿನೇ ಇದ್ದಾರೆ ಸರ್.
ಹ್ಞೂ ಅವರು ಏನಂತಾರೆ ನಿಮ್ಮ ಭೂಮಿ ಕೊಟ್ಟಿರೋ?
ಹ್ಞೂ ಅವ್ರು ಕೊಡಲ್ಲ ಈಗ. ಅಣ್ಣನೇ ಹೇಳ್ತಾ ಇದೆ ಸರ್, ದುಡ್ಡು ಜಾಸ್ತಿ ಬೇಕು ಅಂತಾರೆ, ನಮ್ಗೆ ಆಗಲ್ಲ ನಮ್ಮ ಕೈಲು. ಹ್ಞೂ ಏನು ಮಾಡ್ತಾರೋ ಏನೋ ಸರ್, ನೀವು ನೀವೇ ಮಾಡಬೇಕು, ನ್ಯಾಯ ಮಾಡಬೇಕು. ಹ್ಞೂ ಇಲ್ಲ ಅಂದರೆ ನಮ್ಮ ಸಚ್ಚಕ್ಕೆ ರೆಡಿನೇ ಸರ್.
ಹ್ಞೂ ಅಧಿಕಾರಿಗಳು ಏನಂತಾರೆ ನಿಮಗೆ?
ಹ್ಞೂ ಅವ್ರು ಏನನ್ನ ಮಾಡ್ಕೊಂಡು ನಿಮ್ಗೆ ಜಮೀನು ಕೊಟ್ಟಿಲ್ಲ, ಜಾಸ್ತಿ ಕೊಡಬೇಕು. ಈಗ ಹನ್ನೆರಡು ಸ ಹನ್ನೆರಡು ಲಕ್ಷ ಕೊಡಬೇಕು ಅಂತಾರೆ, ನಮ್ಗೆ ಆಗಲ್ಲ ಸರ್. ಹ್ಞೂ ಬಡ್ಡಿ ಕಟ್ಟೋಕ್ಕೆ ಸಾಕಾಗುತ್ತೆ, ಮತ್ತು ಊಟಕ್ಕೆ ಜರುಗ್ತಾ ಇಲ್ಲ. ಹ್ಞೂ ಹಾಂ ಗುರಮ್ಮ ಸರ್.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು?